ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು ನಾನು ನಿಮಗೆ 27,000 ರೂಪಾಯಿ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಆಫರ್ ಆಗಿ ಬರೀ 17,000 ರೂಪಾಯಿ ಕೊಡ್ತಾ ಇದ್ದೆ. ನಿಮಗೆ 17,000 ರೂಪಾಯಿಗೆ ನಾನು ನಿಮಗೆ ಅವಾಗ HONDA ಆಕ್ಟಿವಾ ಹೇಳಿ ನಿಮಗೆ ನೋಡ್ಬೋದು. ನೋಡಿ, ನಿಜವಾಗ್ಲೂ ಕೂಡ ನಾನು ನಿಮ್ಮಲ್ಲಿ ಇನ್ನೊಂದು ಸಜೆಸ್ಟ್ ಮಾಡ್ತಾ ಇರೋದು ಏನಂತಂದ್ರೆ, ನಿಜವಾಗ್ಲೂ ಕೂಡ ಲೇಡೀಸ್ಗಳಿಗೆ ಯೂಸ್ಗೆ ಇಟ್ಕೊಳ್ಳೋದಾದ್ರೆ ಅಥವಾ ಕಲಿಯುವುದಾದ್ರೆ, ನಿಮಗೆ ಆಚೆ ಈಚೆ ಹೋಗುದಾದ್ರೆ, ಆಫೀಸ್ಗೆ ಹೋಗುದಾದ್ರೆ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು, ಒಳ್ಳೆ ಗಾಡಿ ಅಂತ ಹೇಳ್ಬೋದು, ಒಳ್ಳೆ ಗಾಡಿ ಅಂತ ಹೇಳ್ಬೋದು. ದಸರಾ ಹಬ್ಬದ ಪ್ರಯುಕ್ತ 10,000 ರೂಪಾಯಿ ಡಿಸ್ಕೌಂಟ್ ಮಾಡಿ, ಆಫರ್ ಮಾಡಿ ಬರೀ 17,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 17,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 17,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಕರ್ನಾಟಕದಲ್ಲಿರೋ 31 ಜಿಲ್ಲೆಯನ್ನು ಕೂಡ ನೀವು ಸುತ್ತಕೊಂಡು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂತಂದ್ರೆ 2020 ಮಾಡಲ್ ಗಾಡಿಗೆ ಎಲ್ಲಿ ಯಾವ ಜಿಲ್ಲೆಗೆ ಹೋದ್ರೆ ನಿಮಗೆ 60-65 ಸಾವಿರ ರೂಪಾಯಿ ಹೇಳ್ತಾರೆ. ನಾವು ನಿಮಗೆ ಬರೀ 47-48 ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ ಅಂದ್ರೆ ಯೋಚನೆ ಮಾಡಲೇಬೇಕು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2020 ಮಾಡಲ್ HONDA ಆಕ್ಟಿವಾ, ಇದನ್ನು ಕೂಡ ನಿಮಗೆ ನೋಡ್ಬೋದು. ತುಂಬ ಕೆಲವೊಂದು ನಿಮಗೆ ನೋಡ್ಬೋದು. ನೋಡಿ, ಇದು 5G new shape, HSR number plate ಎಲ್ಲವೂ ಕೂಡ ಇದೆ. ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. ಇಷ್ಟೊಂದು ಚೆನ್ನಾಗಿರುವ ಗಾಡಿಯನ್ನು ನಾನು ನಿಮಗೆ ಬರೀ ದಸರಾ ಆಫರ್, ನಿಜವಾಗ್ಲೂ ಕೂಡ ಯೋಚನೆ ಮಾಡಿ ದಸರಾ ಆಫರ್ ಅಂತಲೇ ಹೇಳ್ಬೋದು. ದಸರಾ ಹಬ್ಬ ಬರೋಕ್ಕಿಂತ ಮುಂಚೆನೇ ನಾವು ದಸರಾ ಆಫರ್ ಕೊಟ್ಟರೆ ದಸರಾ ಹಬ್ಬದಲ್ಲಿ ನಾವು ಎಂಥ ಆಫರ್ ಕೊಡ್ಬೋದು. ಇವಾಗಲೇ ನಮ್ಮ ಚಾನಲನ್ನು ಫಾಲೋ ಮಾಡಿ, ಇವಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಅವಶ್ಯಕತೆ ನಿಮಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಮಾಡಬೇಡಿ. ಇಷ್ಟೊಂದು ಚೆನ್ನಾಗಿರುವ 2020 ಮಾಡಲ್ ವೆಹಿಕಲನ್ನು ನಾನು ನಿಮಗೆ 60,000 ರೂಪಾಯಿ ಹೇಳ್ತಾ ಇದ್ದೇನೆ. ನಿಮಗೆ ದಸರಾ ಆಫರ್ ಮಾಡಿ ನಾನು ನಿಮಗೆ 50,000 ರೂಪಾಯಿ ಹೇಳ್ತಾ ಇದ್ದೇನೆ. ಇನ್ನೂ ನಿಮಗೆ ದಸರಾ ಹಬ್ಬದ ಪ್ರಯುಕ್ತ ನಮ್ಮಿಂದ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಬರೀ 48,000 ರೂಪಾಯಿಗೆ ನಾನು ನಿಮಗೆ 2020 ಮಾಡಲ್ HONDA ಆಕ್ಟಿವಾ ಕೊಡ್ತಾ ಇದ್ದೇನೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವತ್ತೊಂದು ಎರಡು ಗಾಡಿಗಳನ್ನು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಇನ್ನೊಂದು ವೀಕಲ್ಲಿ, ಇನ್ನೊಂದು ತಿಂಗಳ ಒಳಗಡೆ ದಸರಾ ಹಬ್ಬ ಬಂದುಬಿಡುತ್ತೆ. ಆ ದಸರಾ ಹಬ್ಬದ ಪ್ರಯುಕ್ತನಂತಲೇ ನಿಮಗೆ ಹೇಳ್ಬೋದು. ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ, ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ, ನನ್ನಿಂದ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಎರಡು ಗಾಡಿಗಳನ್ನು, ಎರಡು ಕೂಡ ಆಕ್ಟಿವ್ ಅಂತಲೇ ಹೇಳ್ಬೋದು, ಎರಡು ಒಂದೇ ಕಂಪನಿ ಅಂತ ಹೇಳ್ಬೋದು, ಎರಡು ವೆಹಿಕಲ್ ಕೂಡ ಒಂದೇ ಕಲರ್ ಅಂತ ಕೂಡ ಹೇಳ್ಬೋದು. ಎರಡು ಗಾಡಿಗಳನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ನೀವು ಅಂದುಕೊಂಡಕ್ಕಿಂತನೂ ಕೂಡ ಕಡಿಮೆ ರೇಟ್ ಆಗಿರ್ಬೋದು ಇವಾಗ ನಾನು ಹೇಳುವಂಥ ರೇಟು. ಹಾಗೆ ನಿಮಗೆ ಕಂಪ್ಲೀಟ್ ಈ ವೆಹಿಕಲನ್ನು ನೋಡಿ, ಈ ಎರಡು ಗಾಡಿಗಳನ್ನು ಕೂಡ ನಾನು ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡಲಿಕ್ಕಿದ್ದೇನೆ, ಯಾವ ಕಂಡೀಷನ್ ಇದೆ ಅಂತ ಹೇಳಲಿಕ್ಕಿದ್ದೇನೆ, ಕೊನೆಗೆ ರೇಟ್ ಕೂಡ ಹೇಳಲಿಕ್ಕಿದ್ದೇನೆ. ಇದನ್ನು ನಿಮಗೆ ನೋಡ್ಬೋದು, 2011 ಮಾಡಲ್ HONDA ಆಕ್ಟಿವಾ. ಇದರಲ್ಲಿ ನಿಮಗೆ 5,000 ರೂಪಾಯಿ ಸ್ಟೀಲ್ ಗಾಡಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. ಹಾಗೆ ನಿಮಗೆ ಇದರ ಬೋರ್ಡ್ ಲೈನ್ ನೋಡ್ಬೋದು. ಹಾಗೆ ಕ್ಯಾಮರಾಮನ್ ಅವರೇ, HONDA ಆಕ್ಟಿವಾ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಇದರ ಇಂಜಿನ್ ಕಂಡೀಷನ್ ಬಗ್ಗೆ ಅಂತೂ ಮಾತಾಡಲಿಕ್ಕಿಲ್ಲ. ನಿಮಗೆ ಇದರ ಬೋರ್ಡ್ ಲೈನ್ ಕೂಡ ನೋಡ್ಬೋದು, ಸ್ಕ್ರಾಚಸ್ ಇದೇವಾ ಇಲ್ವಾ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಎಷ್ಟೇ ಫಿಟ್ಟಿಂಗ್ಸ್ ಕೂಡ ಇದೆ ನಿಮಗೆ 5,000 ರೂಪಾಯಿ ನೋಡ್ಬೋದು. ಹಾಗೆ ನಿಮಗೆ ಇದರಲ್ಲಿ ಫ್ರಂಟ್ ಟೈರ್ ಬಗ್ಗೆ ಕೂಡ ಮಾತಾಡುವಂಗಿಲ್ಲ, ಹಿಂದ್ಗಡೆ ಟೈರ್ ಬಗ್ಗೆ ಕೂಡ ಮಾತಾಡೋಂಗಿಲ್ಲ. ಸೆಲ್ಫ್ ಕಂಡೀಷನ್ ವೆಹಿಕಲ್, ಸೆಲ್ಫ್ ಕೂಡ ವರ್ಕ್ ಆಗ್ತಿದೆ. ಹಾಗೆ ನಿಮಗೆ ಇದರಲ್ಲಿ ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಹಾಗೆ ನಿಮಗೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಒಂದು ಸಣ್ಣ ಪುಟ್ಟ ಒಂದು 500 ರೂಪಾಯಿ, 1,000 ರೂಪಾಯಿ ಇರ್ಬೋದಿಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಒಟ್ಟಿನಲ್ಲಿ ಕೂಡ ನಿಮಗೆ ಮೆಕ್ಯಾನಿಕಲ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗಾಗಿ 2011 ಮಾಡೆಲ್ ವೆಹಿಕಲ್, ಎರಡು ಮೂರು ಏನೋ ಓನರ್ ಆಗಿರ್ಬೋದು, ಎರಡು ಅಂತ ಅಂದ್ಕೊಳ್ಳಿ, ಮೂರು ಅಂತ ಅಂದ್ಕೊಳ್ಳಿ, ಪರವಾಗಿಲ್ಲ. ಓನರ್ ಯಾರಿಗೆ ನಮಗೆ ಮುಖ್ಯ, ನಮಗೆ ಇಂಪಾರ್ಟೆಂಟ್ ಕಂಡೀಷನ್ ಹಾಗೂ ರನ್ನಿಂಗ್ ಕಂಡೀಷನ್. 2011 ಮಾಡೆಲ್ ವೆಹಿಕಲ್ ಸೆಕೆಂಡ್ ಮೂರೇನು ಓನರ್ ಆಗಿದೆ. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು ನಾನು ನಿಮಗೆ 27,000 ರೂಪಾಯಿ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಆಫರ್ ಆಗಿ ಬರೀ 17,000 ರೂಪಾಯಿ ಕೊಡ್ತಾ ಇದ್ದೇನೆ. ದಸರಾ ಹಬ್ಬದ ಪ್ರಯುಕ್ತ 10,000 ರೂಪಾಯಿ ಡಿಸ್ಕೌಂಟ್ ಮಾಡಿ, ಆಫರ್ ಮಾಡಿ ಬರೀ 17,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 17,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 17,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2020 ಮಾಡಲ್ HONDA ಆಕ್ಟಿವಾ, ಇದನ್ನು ಕೂಡ ನಿಮಗೆ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಕ್ಯಾಮರಾಮನ್ ಅವರೇ, 2020 ಮಾಡಲ್ HONDA ಆಕ್ಟಿವಾ ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ತೋರಿಸಬೇಕು. ಪಾಪ, ಯಾಕೆಂದರೆ ನಮ್ಮನ್ನು ನಂಬ್ಕೊಂಡು ಎಷ್ಟೆಷ್ಟು ದೂರದಿಂದ ಬರ್ತಾರೆ. ಎಲ್ರಿಗೂ ಕೂಡ ನೀವು ಕರೆಕ್ಟಾಗಿ ಕಾಣುವ ರೀತಿಯಲ್ಲಿ ತೋರಿಸಬೇಕು. ಮತ್ತು ನಿಮಗೆ ವಿಡಿಯೋದಲ್ಲಿ ಅದು ಕಾಣಲಿಲ್ಲ, ಇದು ಕಾಣಲಿಲ್ಲ ಅಂತ ಏನು ಹೇಳಂಗಿಲ್ಲ. ಎಲ್ಲ ಉಂಟು, ಕರೆಕ್ಟಾಗಿ ನೀವು ನೋಡ್ಕೊಳ್ಳಿ. ಹಾಗೆ ನಿಮಗೆ 2020 model second owner Honda Activa 5G, ನಿಮಗೆ ನ್ಯೂ ಶೇಪ್ ಅಂತ ಹೇಳ್ಬೋದು. ಹಾಗೆ ತುಂಬಾ ಚೆನ್ನಾಗಿರುವ ಈ ಗಾಡಿಯನ್ನು ನಿಮಗೆ ನೋಡ್ಬೋದು. ಇದರ ಬಾಡಿ ಲೈನ್ ಕೂಡ ನಿಮಗೆ ನೋಡ್ಬೋದು. ಇದರಲ್ಲಿ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ, 4-5 ಸಾವಿರ ರೂಪಾಯಿದು. ಇದರಲ್ಲಿ ಕೂಡ ನಿಮಗೆ ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಇಂಜಿನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಮೆಕ್ಯಾನಿಕಲ್ ಬಗ್ಗೆ ಏನೂ ಮಾತಾಡಲಿಕ್ಕಿಲ್ಲ ಅಂತ ನಾನೇ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಏನಿದೆ? ಏನಿಲ್ಲ. ಇಷ್ಟೊಂದು ಚೆನ್ನಾಗಿರೋ 2020 ಮಾಡಲ್ HONDA ಆಕ್ಟಿವನ್ನು ನಾನು ನಿಮಗೆ ಒಳ್ಳೆ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. ಹಾಗಾಗಿ 2020 ಮಾಡಲ್ ವೆಹಿಕಲನ್ನು, ಸೆಕೆಂಡ್ ಓನರ್ ವೆಹಿಕಲನ್ನು, ಡಿಜಿಟಲ್ ಮೀಟರ್ ವೆಹಿಕಲನ್ನು ನಿಮಗೆ ನೋಡ್ಬೋದು. ನೋಡಿ, ಇದು 5G, new shape, HSR number plate ಎಲ್ಲವೂ ಕೂಡ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ಇಷ್ಟೊಂದು ಚೆನ್ನಾಗಿರುವ ಗಾಡಿಯನ್ನು ನಾನು ನಿಮಗೆ ಬರೀ ದಸರಾ ಆಫರ್, ನಿಜವಾಗ್ಲೂ ಕೂಡ ಯೋಚನೆ ಮಾಡಿ ದಸರಾ ಆಫರ್ ಅಂತಲೇ ಹೇಳ್ಬೋದು. ದಸರಾ ಹಬ್ಬ ಬರೋಕ್ಕಿಂತ ಮುಂಚೆನೇ ನಾವು ದಸರಾ ಆಫರ್ ಕೊಟ್ಟರೆ ದಸರಾ ಹಬ್ಬದಲ್ಲಿ ನಾವು ಎಂಥ ಆಫರ್ ಕೊಡ್ಬೋದು? ಇವಾಗಲೇ ನಮ್ಮ ಚಾನಲನ್ನು ಫಾಲೋ ಮಾಡಿ, ಇವಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಅವಶ್ಯಕತೆ ನಿಮಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಮಾಡಬೇಡಿ. ಇಷ್ಟೊಂದು ಚೆನ್ನಾಗಿರುವ 2020 ಮಾಡಲ್ ವೆಹಿಕಲನ್ನು ನಾನು ನಿಮಗೆ 60,000 ರೂಪಾಯಿ ಹೇಳ್ತಾ ಇದ್ದೇನೆ. ನಿಮಗೆ ದಸರಾ ಆಫರ್ ಮಾಡಿ ನಾನು ನಿಮಗೆ 50,000 ರೂಪಾಯಿ ಹೇಳ್ತಾ ಇದ್ದೇನೆ. ಇನ್ನೂ ನಿಮಗೆ ದಸರಾ ಹಬ್ಬದ ಪ್ರಯುಕ್ತ ನಮ್ಮಿಂದ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಬರೀ ಬರೀ 48,000 ರೂಪಾಯಿಗೆ ನಾನು ನಿಮಗೆ 2020 ಮಾಡಲ್ HONDA ಆಕ್ಟಿವಾ ಕೊಡ್ತಾ ಇದ್ದೇನೆ. ಕರ್ನಾಟಕದಲ್ಲಿರೋ 31 ಜಿಲ್ಲೆಯನ್ನು ಕೂಡ ನೀವು ಸುತ್ತಕೊಂಡು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂತಂದರೆ 2020 ಮಾಡಲ್ ಗಾಡಿಗೆ ಎಲ್ಲಿ ಯಾವ ಜಿಲ್ಲೆಗೆ ಹೋದ್ರೆ ನಿಮಗೆ 60-65 ಸಾವಿರ ರೂಪಾಯಿ ಹೇಳ್ತಾರೆ. ನಾವು ನಿಮಗೆ ಬರೀ 47, 48 ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ಯೋಚನೆ ಮಾಡಲೇಬೇಕು. ನಮ್ಮ ಶೋರೂಮ್ ಬಗ್ಗೆ, ನಾನು ಇವಾಗ ಆಫರ್ ಕೊಡ್ತಿರೋ ನಮ್ಮ ಗಾಡಿ ಬಗ್ಗೆ, ಗಾಡಿ ರೇಟ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಯೋಚನೆ ಮಾಡಲೇಬೇಕು. ನೀವು ಯೋಚನೆ ಮಾಡಲೇಬೇಕು. ಯೋಚನೆ ಮಾಡಿಬಿಟ್ಟು ನಮ್ಮ ಶೋರೂಮ್ಗೆ ನೀವು ವಿಸಿಟ್ ಮಾಡಿ. ಯೋಚನೆ ಮಾಡಿಬಿಟ್ಟು ನೀವು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಬರೀ 47, 48 ಸಾವಿರ ರೂಪಾಯಿ ನಾನು ನಿಮಗೆ ಈ HONDA ಆಕ್ಟಿವನ್ನು ಕೊಡ್ತಾ ಇದ್ದೇನೆ. ಇದು ಬ್ಲ್ಯಾಕ್ ಕಲರ್ ವೆಹಿಕಲ್ ನಿಮಗೆ ನೋಡ್ಬೋದು, ತುಂಬಾನೇ ಶೈನಿಂಗ್ ಇದೆ. ನಿಮಗೆ ನೋಡಿ, ಇಲ್ಲಿ ಒಂದು ಹೆಡ್ಲೈಟ್ ಕೂಡ ಹಾಕಿದ್ದಾರೆ. ನಿಮಗೆ ಇದನ್ನು ಬೇಕಾದರೆ ಇಟ್ಕೊಳ್ಬೋದು, ಬೇಡ ಅಂದ್ರೆ ಬಿಸಾಡ್ಕೋಬೋದು, ನಿಮ್ಮ ಇಷ್ಟ. ಒಟ್ಟಿನಲ್ಲಿ ಗಾಡಿ ಅಂತೂ ತುಂಬ ಚೆನ್ನಾಗಿದೆ, ಗಾಡಿ ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ 17,000 ರೂಪಾಯಿಗೆ ನಾನು ನಿಮಗೆ ಅವಾಗ HONDA ಆಕ್ಟಿವಾ ಹೇಳಿದೆ. ನಿಮಗೆ ನೋಡ್ಬೋದು. ನೋಡಿ, ನಿಜವಾಗ್ಲೂ ಕೂಡ ನಾನು ನಿಮ್ಮಲ್ಲಿ ಇನ್ನೊಂದು ಸಜೆಸ್ಟ್ ಮಾಡ್ತಾ ಇರೋದು ಏನಂತಂದ್ರೆ, ನಿಜವಾಗ್ಲೂ ಕೂಡ ಲೇಡೀಸ್ಗಳಿಗೆ ಯೂಸ್ಗೆ ಇಟ್ಕೊಳ್ಳೋದಾದ್ರೆ ಅಥವಾ ಕಲಿಯುವುದಾದ್ರೆ, ನಿಮಗೆ ಆಚೆ ಈಚೆ ಹೋಗುದಾದ್ರೆ, ಆಫೀಸ್ಗೆ ಹೋಗುದಾದ್ರೆ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು, ಒಳ್ಳೆ ಗಾಡಿ ಅಂತ ಹೇಳ್ಬೋದು, ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ 17,000 ರೂಪಾಯಿ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಒಳ್ಳೆ ಇದೆ ಇದೆಯವ ಅಂತ ನೀವು ಅಂದ್ಕೊಳ್ಬೇಕಾಗಿಲ್ಲ. ನಿಜವಾಗ್ಲೂ ಕೂಡ ಕಂಡೀಷನ್ ಹೇಗಿದೆ ಅಂತ ನೀವು ಯೋಚನೆ ಮಾಡಬೇಕಾಗಿಲ್ಲ. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ, ವೆರಿ ಗುಡ್ ಕಂಡೀಷನ್ ಅಂತ ಹೇಳ್ತಾ ಇದ್ದೇನೆ. ವೆರಿ ಗುಡ್ ಕಂಡೀಷನ್ ವೆಹಿಕಲ್ ಅಂತ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಒಂದು 500 ರೂಪಾಯಿ, 1,000 ಆಚೆ ಈಚೆ ಏನಾದರೂ ಸಣ್ಣ ಪುಟ್ಟ ಮಾಡ್ಕೊಳ್ಳಿ, ಆರಾಮಾಗಿ ಯೂಸ್ಗೆ ಇಟ್ಕೊಳ್ಳಿ. ನಿಜವಾಗ್ಲೂ ಕೂಡ ದಸರಾ ಆಫರ್ ಮಾಡಿ ಬರೀ 17,000 ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಎರಡು ಗಾಡಿನ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನೋಡಿ, ಇವತ್ತೊಂದು ಗಾಡಿ ಬಂದಿದೆ, ವಾಶ್ ಮಾಡಲಿ, ಇನ್ನೂ ವಾಶ್ ಮಾಡಬೇಕಷ್ಟೇ. ಅದರ ಕಂಡೀಷನ್ ಹೇಗಿದೆ ಅಂತ ನನಗೇನೆ ಗೊತ್ತಿಲ್ಲ. ಒಂದು 12,000 ರೂಪಾಯಿ ಕೊಡ್ಬೋದು. 2015 ಮಾಡಲ್ HONDA ಇಗ್ನಿಟರ್ ನೋಡಿ, ನಿಮಗೆ ನೋಡ್ಬೋದು. ಒಂದು 2-3 ಸಾವಿರ ರೂಪಾಯಿ ಸಣ್ಣ ಪುಟ್ಟ ಮಾಡ್ಕೊಳ್ಳಿ. 15 ಮಾಡಲ್ ವೆಹಿಕಲನ್ನು ಬರೀ 12,000 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಡ, ನೀವು ತಗೊಂಡೋಗಿ, ನಾನು 12,000 ರೂಪಾಯಿ ಕೊಡಿ, ಅದನ್ನು ಯಾರಿನ ವಾಶ್ ಮಾಡೋದು, ತಗೊಂಡೋಗಿ. ನಿಮಗೆ ನೋಡ್ಬೋದು ನೋಡಿ, ವಾಶ್ ಮಾಡಿಲ್ಲ, ಬರೀ ಒಂದು 12,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ ಒಂದು 12,000 ರೂಪಾಯಿ ಕೊಡ್ತಾ ಇದ್ದೇನೆ. ಆ ಗಾಡಿನ ನಾನು ನಿಮಗೆ ತೋರಿಸಲಿಕ್ಕೆ ನನಗೆ ಟೈಮ್ ಇಲ್ಲ. ನೀವು ಬೇಕಾದರೆ ನಿಮಗೆ ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ ನಾನು ಇವಾಗ ಹೇಳ್ತಾ ಇದ್ದೇನೆ, ಈ ವಿಡಿಯೋದಲ್ಲಿರುವ ಎರಡು ಗಾಡಿಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಹೇಗೆ ವಿಸಿಟ್ ಮಾಡೋದು, ಯಾರನ್ನೇ ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು ಅಂತ ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ, ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ಹೇಳಲಿಕ್ಕಿದ್ದೇನೆ. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಈ ಎರಡು ಗಾಡಿಗಳನ್ನು, ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರುವ ಈ ಎರಡು ಗಾಡಿಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದ್ರೆ, ಹೇಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡೋದಂದ್ರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಯಾವುದಾದ್ರೂ ಒಂದಲ್ಲ ಎರಡು ನಂಬರ್ ಕಾಲ್ ತೆಗಿಲಿಲ್ಲ ಅಂದರೆ ಬೇರೆ ನಂಬರ್ಗೆ ಟ್ರೈ ಮಾಡಿ, ಯಾವುದಾದ್ರೂ ಒಂದಕ್ಕಲ್ಲ ಒಂದಕ್ಕೆ ಟ್ರೈ ಮಾಡಿ ನಮ್ಮ ಶೋರೂಮ್ಗೆ ನಿಮಗೆ ವಿಸಿಟ್ ಮಾಡ್ಬೋದು. ಹಾಗೆ ಡಿಸ್ಪ್ಲೇ ಮೇಲೆ ಇರೋ ಯಾವುದಾದ್ರೂ ಒಂದಲ್ಲ ಒಂದು ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, "Sir, hi sir, hello sir, ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾವು ಕೊಡ್ತಿರೋ ಗಾಡಿ ನಮಗೆ ಬೇಕಂತ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡ್ತಿರೋ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡ್ತಿರೋ ಈ ವೆಹಿಕಲ್ಗಳ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ಆಫರೇ ನಿಮಗೆ ಖುಷಿಯಾಗಿದ್ದರೆ, ದಸರಾ ಆಫರ್ ಪ್ರಯುಕ್ತ ನಾವು ಎರಡು ಗಾಡಿಗಳನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇವೆ. ಇವತ್ತಿನ ಆಫರ್ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ನಿಮಗೆ ಇನ್ನು ಮುಂದಕ್ಕೆ ಎಷ್ಟೋ ಹಬ್ಬಗಳೆಲ್ಲ ಬರಲಿಕ್ಕಿದೆ. ಎಲ್ಲ ಹಬ್ಬಗಳಿಗೆ ಕೂಡ ನಾವು ಆಫರ್ ವೆಹಿಕಲ್ ಕೊಡುವ ಎಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾವು ಆಫರಲ್ಲಿ ಕೊಡುವ ಎಲ್ಲ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಎಲ್ಲ ವಿಡಿಯೋಗಳನ್ನು, ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.